ಗ್ರಾಮ ಪಂಚಾಯಿತಿಯ VRW. ನನ್ನ ಹೆಸರು ಮುಬೀನಾ ತಾಜ್. ನಾವು ಮನೆಯಲ್ಲೇ ಮತದಾನ ನಡೆಸುವ
ನವೀನ್.
ನವೀನ್ ಕುಮಾರ್ ಅವರಿಗೆ ಮನೆಯಲ್ಲೇ ಮತದಾನ ಮಾಡಿರೋದು, ಇವರ ಅಭಿಪ್ರಾಯವನ್ನು ಕೇಳೋಣ. ಏನು ಅನ್ನಿಸ್ತು ನವೀನ್ ನಿಮಗೆ?
ಚೆನ್ನಾಗಿ ಅನ್ನಿಸ್ತು, ಅನುಕೂಲ ಆಯಿತು.
ಹ್ಞೂ ಹ್ಞೂ
ಇಲ್ಲಿ ಬಂದು ಹಾಕೊಂಡು ಹೋಗಿದ್ದೆ, ಅನುಕೂಲ ಆಯಿತು.
ಇಷ್ಟು ದಿನ ಆಗ್ತಿರ್ಲಿಲ್ಲ.
ಇಷ್ಟು ಆಗ್ತಿರಲಿಲ್ಲ, ಇದೇ ಫಸ್ಟ್ ಎರಡು ಸಲ ಆಗ್ತಿರೋದು. ಇನ್ನು ಮುಂದೆ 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 ಆಗ್ತಾ ಇದೆ, ಅನುಕೂಲ ಅನುಕೂಲ.
ಖುಷಿ. ಇನ್ನು ಮುಂದೆನೂ ಈ ಥರನೇ ಹಾಕಿಸ್ಕೊಂಡು ಹೋಗ್ತಾರೆ ಬಂದು ಮತದಾನ.
ಹಾಂ.
ನೀವು ಖುಷಿಯಾಗಿ ಹಾಕ್ಬೇಕು, ನೀವು ನಿಮ್ಮ ಹಕ್ಕನ್ನು ನೀವು ಚಲಾಯಿಸ್ಬೇಕು ನೀವು.
ಹಾಂ, ಆಯಿತು.
ಖುಷಿ ಆಯ್ತಾ?
ಹಾಂ, ಖುಷಿ ಆಯಿತು.
ತೋರಿಸ್ರಿ ನೀವು ಹಾಕಿರೋದು.
ಅಭಿಪ್ರಾಯ ಪೂಚ್ಮಾ.
ನಿಮ್ಮ ಅದ್ರ ಬಗ್ಗೆ ಅಭಿಪ್ರಾಯ ಏನು?
ಇದ್ರ
ಹಾಕಿದ್ರಲ್ಲ ನೀವು ಮತದಾನ, ಅವ್ರು ಬಂದು ಚುನಾವಣೆಯವ್ರು ಹಾಕಿದ್ರಲ್ಲ, ಬಂದವ್ರು ಹಾಕಿಸ್ಕೊಂಡ್ರಲ್ಲ, ನೀವು ಹೆಂಗ ಅನಿಸ್ತು ನಿಮಗೆ?
ಹ್ಞೂ, ಖುಷಿ ಆಯಿತು, ಚೆನ್ನಾಗಾಯ್ತು. ಎಲ್ಲೋ ಹಾಕಲ್ಲ, ತೊಂದರೆ ಆಗಲ್ಲ ಹೋಗೋಕ್ಕೆ, ಇಲ್ಲೇ ಅನುಕೂಲ ಆಗುತ್ತೆ.
ಹ್ಞೂ ಅಂದರೆ ನಿಮಗೆ ಇಲ್ಲಿಂದ ಅಲ್ಲಿಗೆ ಹೋಗಿ ಹಾಕಕ್ಕೆ ಆಗ್ತಿರ್ಲಿಲ್ಲ, ನಿಮಗೊಬ್ರು ಕರ್ಕೊಂಡು ಹೋಗ್ಬೇಕಾಗಿತ್ತು, ಅದು ಆಗ್ತಿರ್ಲಿಲ್ಲ, ವೆಹಿಕಲಲ್ಲಿ ಕುತ್ಕೊಳ್ಳೋಕ್ಕೂ ನಿಮಗೆ ಆಗ್ತಿರ್ಲಿಲ್ಲ.
ಆಗ ಹಾಂ.
ಎಲ್ಲ ಸವಲತ್ತಾಗಿ ಅವರೇ ಮನೆಗೆ ಬಂದು ಅವ್ರು ಹಾಕಿಸ್ಕೊಂಡ್ರದಲ್ಲ, ಸರ್ಕಾರದಿಂದ ನಿಮಗೆ ಆ ಸವಲತ್ತು ಮಾಡೈತೆ. ಅದರಿಂದ ನಿಮಗೆ ಎಲ್ಲಾದ್ರೂ ನಿಮ್ಗೆ ಒಳ್ಳೇದೇ ಮಾಡ್ತಾರೆ. ಇನ್ನು ಮುಂದೆ ನಿಮಗೆ ಈ ಥರನೇ ಬಂದು ಓಟ್ ಹಾಕಿಸ್ಕೊಂಡು ಹೋಗ್ತಾರೆ.
ಹಾಂ, ಅದು ಒಳ್ಳೆಯದೇ.
ದಸರಾ ಚುನಾವಣಾ ಅಧಿಕಾರಿಗಳಿಗೆ ಶುಭಾಶಯ
ತುಂಬ ತುಂಬ thanks, ಧನ್ಯವಾದಗಳು ಹೇಳ್ಬೇಕು ಅವರಿಗೆ.
ನೀವು ಹೇಳ್ಬೇಕು ಚುನಾವಣೆ ಅಧಿಕಾರಿಗಳಿಗೆ.
ಹೇಳಿ.
ಚುನಾವಣಾ ಅಧಿಕಾರಿಗಳು ತುಂಬ ಧನ್ಯವಾದಗಳು. ಇದೇ ಥರ ಇದ್ದರೆ ಮುಂದೆ ಹಾಕೊಂಡು ಹೋಗ್ಲಿ ಅಂತ ಹೇಳ್ತೀನಿ.
Thank you.